ಎಲ್ರಿಗೂ ನಮಸ್ಕಾರಗಳು. ಇವತ್ತು ಖಾರ ಕಡುಬನ್ನು ಮಾಡ್ತಾಯಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಮಾಡೋದಕ್ಕೆ ಒಂದು ಕಪ್ಪಿನಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಇದಕ್ಕೆ ನೀರನ್ನು ಸೇರಿಸಿ, ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ಮೂರು ಗಂಟೆಯಷ್ಟು ಇದನ್ನು ನೆನೆಸ್ಕೋಬೇಕು. ನೆನೆಸ್ಕೊಂಡಾದಮೇಲೆ ಇದನ್ನು ಮೂರು ಗಂಟೆ ನೆನೆಸ್ಕೊಂಡಾಗಿದೆ. ಇದನ್ನು ನೀರನ್ನೆಲ್ಲ ಸೋಸ್ಕೊಂಡಾಗಿದೆ. ಈ ರೀತಿಯಾಗಿ ಡ್ರೈ ಆಗಿರಬೇಕು, ನೀರು ನೀರಾಗಿರಬಾರ್ದು. ಡ್ರೈ ಆದಮೇಲೆ ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಐದರಿಂದ ಆರು ಹಸಿಮೆಣಸಿಕಾಯಿನ ಹಾಕ್ಕೊಂಡಿದ್ದೀನಿ. ನಂತರ ಎರಡು ಇಂಚಿನಷ್ಟು ಶುಂಠಿನ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕ್ಕೊಂಡಿದ್ದೀನಿ. ನಂತರ ನೆನೆಸಿಟ್ಕೊಂಡಿರೋ ಕಡಲೆಬೇಳೆನ ಅರ್ಧದಷ್ಟು ಸೇರಿಸ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೋಬೇಕು. ಗಣಪತಿ ಹಬ್ಬಕ್ಕೆ ಮಾಡೋದ್ರಿಂದ ಇದಕ್ಕೆ ನಾನು ಏನು ಮಸಾಲೆ ಹಾಕ್ಕೊಂಡಿಲ್ಲ. ಈಗ ಇದನ್ನು ರುಬ್ಕೊಂಡಾಗಿದೆ. ಇದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೋಬೇಕು. ನಂತರ ಮಿಕ್ಕಿರೋ ಕಡಲೆಬೇಳೆ ಇರುತ್ತಲ್ಲ, ಅದನ್ನು ಇದೇ ಜಾರಿಗೆ ಹಾಕ್ಕೊಂಡು ನಾನು ರುಬ್ಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ಅರ್ಧ ಕಂತೆ ಸಬ್ಬಸಿಗೆ ಸೊಪ್ಪನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನಂತರ ಕಾಲು ಕಪ್ಪಿನಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಇದಿಷ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನಾನಿಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನನ್ನು ಬಳಸ್ತಾ ಇಲ್ಲ. ಗಣಪತಿ ನೈವೇದ್ಯಕ್ಕೆ ಇಡೋದ್ರಿಂದ ಇದೇನನ್ನು ಹಾಕ್ತಾ ಇಲ್ಲ. ಈಗ ಹೂರ್ಣ ರೆಡಿಯಾಗಿದೆ. ಖಾರ ಕಡುಬಿಗೆ ಹೂರ್ಣ ರೆಡಿಯಾಗಿದೆ. ನಂತರ ನೀರನ್ನು ಕುದಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದೂವರೆ ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡಾದಮೇಲೆ ಕುದಿಸ್ಕೊಂಡಿರೋ ನೀರನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋಬೇಕು. ನೀರು ಚೆನ್ನಾಗೇ ಕುದ್ದಿರಬೇಕು, ತುಂಬ ತಣ್ಣಗಿರಬಾರ್ದು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಕುದಿಸ್ಕೊಂಡಿರೋ ನೀರನ್ನೇ ಹಾಕ್ಕೊಂಡು ಮಾತ್ರ ಕಲಿಸ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ, ಒಡ್ಕೊಳ್ಳುತ್ತೆ. ಇದು ತಣ್ಣಗಾದಮೇಲೆ ಕೈಯಲ್ಲೇ ಕಲಿಸ್ಕೋಬೇಕು. ಒಂದು ಮೀಡಿಯಮ್ ಅದಕ್ಕೆ ಕಲಿಸ್ಕೋಬೇಕು. ತುಂಬ ಗಟ್ಟಿಗೂ ಇರಬಾರ್ದು, ತೆಳುವಾಗೂ ಇರಬಾರ್ದು. ಈ ರೀತಿಯಾಗಿ ಸಾಫ್ಟಾಗಿ ಕಲಿಸ್ಕೋಬೇಕು. ಉಂಡೆ ಕಟ್ಟು ಅದಕ್ಕೆ ಇದ್ದರೆ ಸಾಕು. ಈ ರೀತಿಯಾಗಿ ಉಂಡೆನ ಮಾಡಿಟ್ಕೊಂಡು ನಂತರ ಲಟ್ಟಿಸ್ಕೋಬೇಕು. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಪೇಪರನ್ನು ತೊಗೊಂಡಿದ್ದೀನಿ. ಎಣ್ಣೆನ ಎಲ್ಲ ಕಡೆ ಸವರಿದ ಮೇಲೆ ಉಂಡೆ ಮಾಡ್ಕೊಂಡಿರೋದನ್ನು ನಾವು ಈ ರೀತಿ ತಟ್ಕೊಂಡು.
ಸ್ವಲ್ಪ ಅಗಲವಾಗಿ ತಟ್ಕೊಂಡು ಇದನ್ನು ಪ್ಲಾಸ್ಟಿಕ್ ಪೇಪರ್ ಮೇಲೆ ಇಟ್ಟು ಅದೇ ಪೇಪರನ್ನು ಮೇಲೆ ಮುಚ್ಕೋಬೇಕು. ಒಂದು ತಟ್ಟೆಯಿಂದ ಇದನ್ನು ಪ್ರೆಸ್ ಮಾಡ್ಕೋಬೇಕು. ನಮಗೆ ಎಷ್ಟು ರೌಂಡ್ ಬೇಕೋ ಅಷ್ಟು ನೋಡಿಕೊಂಡು ಇದನ್ನು ತಟ್ಟೆಯಿಂದ ಇದನ್ನು ಪ್ರೆಸ್ ಮಾಡ್ಕೋಬೇಕು. ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೋಬೇಕು. ಸಾಕು, ಇದಿಷ್ಟು ಮಾಡಿಕೊಂಡ್ರೆ ಇದಾಗಿದೆ. ತುಂಬ ತೆಳುವಾಗಿ ಬಂದಿದೆ ನೋಡಿ, ಎಷ್ಟು ತೆಳುವಾಗಿದೆ ಇದು, ಚೆನ್ನಾಗಾಗಿದೆ. ಮಧ್ಯ ನಾವು ಹೂರ್ಣನ ಉಂಡೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಮಧ್ಯ ಇಟ್ಬಿಟ್ಟು ಈ ರೀತಿಯಾಗಿ ಉಂಡೆನ ಮಾಡಿ ಮಧ್ಯ ಇಟ್ಕೋಬೇಕು. ಅದ್ರ ಮೇಲೆ ಈ ರೀತಿಯಾಗಿ ಮುಚ್ಕೋಬೇಕು. ಸುತ್ತಲೂ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಆಯಿತು, ಖಾರ ಕಡುಬು ರೆಡಿಯಾಗುತ್ತೆ. ಮಡ್ಚೋದೇನು ಬೇಡ, ಸಾಕು. ಇದು ಅಂಟ್ಕೊಳ್ಳುತ್ತೆ, ಸುತ್ತ ಪ್ರೆಸ್ ಮಾಡಿದ್ರೆ ಸಾಕು, ಇದು ಅಂಟ್ಕೊಳ್ಳುತ್ತೆ, ಸಾಕು. ಇಷ್ಟ ಆದರೆ ನೋಡಿ, ಈಗ ಖಾರ ಕಡುಬು ರೆಡಿಯಾಗಿದೆ. ಈ ರೀತಿಯಾಗಿ ಎಲ್ಲನೂ ಮಾಡಿಟ್ಕೊಂಡಾದಮೇಲೆ ಬೇಯಿಸ್ಕೋಬೇಕು. ಇದಾದಮೇಲೆ ಒಂದು ಪಾತ್ರೆಗೆ ಕಾಲು ಭಾಗದಷ್ಟು ನೀರನ್ನು ಕಾಯಲಿಕ್ಕೆ ಇಡಬೇಕು. ಇದು ಚೆನ್ನಾಗಿ ಕುದಿಸ್ಕೋಬೇಕು. ನೀರನ್ನು ಕುದಿಸ್ಕೊಂಡಾದಮೇಲೆ ಕಡುಬನ್ನು ಇಟ್ಕೋಬೇಕು. ತಟ್ಟೆಗೆ ಎಲ್ಲ ಕಡೆ ಎಣ್ಣೆನ ಹಾಕ್ಕೊಂಡಾದಮೇಲೆ ಕಡುಬನ್ನು ಜೋಡಿಸ್ಕೋಬೇಕು. ನೋಡಿ, ಈಗ ಜೋಡಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಕುದಿಸ್ಕೊಂಡಿರೋ ನೀರಿಗೆ ಇದನ್ನು ಇಡ್ತಾಯಿದ್ದೀನಿ. ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಕಡಲೆಬೇಳೆಯಿಂದ ಮಾಡಿರೋವಂತಹ ಕಡುಬು ತುಂಬಾ ಚೆನ್ನಾಗಿರುತ್ತೆ. ಹಬೆಯಲ್ಲಿ ಬೇಯಿಸ್ಕೊಂಡಿರೋ ಕಡುಬು ರುಚಿಯಾಗಿರುತ್ತೆ. ಈಗ ಇದಾಗಿದೆ, ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೊಂಡಾಗಿದೆ. ಗಣಪತಿ ಹಬ್ಬಕ್ಕೆ ಮಾಡುವ ಖಾರ ಕಡುಬು ರೆಡಿಯಾಗಿದೆ. ಧನ್ಯವಾದಗಳು.